ಒಬ್ಬರು ಹೆಣ್ಣು ಮಗಳಾಗಿ ಅವರು ಕೂಡ ಪವಿತ್ರ ಗೌಡ ಅವರು, ಇನ್ನೊಬ್ರು ಹೆಣ್ಮಗಳು ಬೇರೆ ಮನೆಯಲ್ಲಿ ಇರ್ತಾರೆ, ಗಂಡನ ಈ ರೀತಿ ಕೊಲೆ ಮಾಡಿಸಿದ್ರೆ ಅವರು ತಬಲಿಗಳಾಗ್ತಾರೆ, ಗರ್ಭಿಣಿ ಬೇರೆ, ಅನಾಥ ಮಗುವಾಗುತ್ತದು, ಈ ರೀತಿ ಒಂದು ಕೃತ್ಯವನ್ನು ಅವರೇ ಮಾಡಿಸಿದ್ದಾರೆ ಅನ್ನೋ ಒಂದು ಆರೋಪ ಸರ್.
ಹಾಂ, ಹೌದೌದು ಹೌದು, ಅದು ಅವರು ಹಾಂ ಕೊಲೆ ಮಾಡಿರೋ ವಿಚಾರ ಇದೆ ನೋಡಿ, ಅದು ಭಾಳ ಖಂಡನೀಯ.
ಇಲ್ಲಿ
ಅದು ನಾನು ಖಂಡಿಸ್ತೀನಿ. ನಾನು ಜೀವ ಎಲ್ರಿಗೂ ಒಂದೇನೆ. ಮುಂದೆ ಅವರು ಮಾಡಿದವರು ಉಪ್ಪು ತಿಂದ ನೀರು ಕುಡಿಲೇಬೇಕು ಅಲ್ವೇ?
ಪವಿತ್ರ ಗೌಡ ಅನ್ನೋರು ಕೂಡ ಅವ್ರು ಸಾಕಷ್ಟು ಅಂದ್ರೆ ಆ ದರ್ಶನ ವಿಚಾರದಲ್ಲಿ ಸಾಕಷ್ಟು ವಿಚಾರಕ್ಕೆ ಮುನ್ನೆಲೆಗೆ ಬರ್ತಾನೆ ಇರ್ತಾರೆ ಅವರು.
ಪವಿತ್ರ ಗೌಡ ದರ್ಶನನ ಬಳಸ್ಕೊಂಡಿದ್ದು ಭಾಳ ತಪ್ಪದು. ಈ ದರ್ಶನ ಮದುವೆ ಆಗಿದೆ, ಮೊದಲನೇ ಹೆಂಡತಿ ಇದ್ದಾರೆ. ಇದ್ದ ಮೇಲೆ ಈ ಯಾಕೆ ಇಂಟರ್ಫೇರ್ ಆಗಿ ಅಲ್ವೇ ಆ ಹುಡುಗಿ ಜೀವಮಾನನೂ ಹಾಳು ಮಾಡ್ದಂಗಲ್ವೇ? ತಾನು ತಗ್ಗಿ ಬಗ್ಗಿ ನಡಿಬೇಕಾಗಿತ್ತು. ಅಂದರೆ ಅಹಂಕಾರ ಅನ್ನೋದು ಮನುಷ್ಯನಲ್ಲಿ ಇರಬಾರ್ದು ಯಾವತ್ತೂ. ಅಹಂಕಾರ ಅನ್ನೋದು ಏನಾಗುತ್ತೆ ಗೊತ್ತಾ, ಮನುಷ್ಯನನ್ನೇ ಸ್ಪಾಯಿಲ್ ಮಾಡಾಕ್ಬಿಡ್ತದೆ. ನಾನು ಅನ್ನೋದು ದಾನತ್ವ ಇರಬಾರ್ದು ಯಾವಾಗಲೂ. ಎಲ್ಲ ಆಗ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಅವನು ಒಬ್ಬ ಸೂಪರ್ ಸ್ಟಾರ್ ಆಗಿ ಇವತ್ತಿನ ದಿವಸ ಅವ್ನ ಇಮೇಜ್ ಅವ್ನು ಕಳ್ಕೊಂಡಂಗೆ ಆಗಲಿಲ್ಲ. ನಾಳೆ ದಿವಸ ಜನ ಲೈಕ್ ಮಾಡ್ತಾರೆ, ಅವನಿಗೆ ಲೈಕ್ ಮಾಡಲ್ಲ. ಇದು ಈಗ ಪೊಲೀಸರಿಗೆ ಆಮಿಷ ಹೊಟ್ಬಿಟ್ಟು ಕ್ಲೋಸ್ ಮಾಡಬೇಕು ಅನ್ನೋ ಥರದಲ್ಲಿ ಹೋದ್ರಂತೆ, ಅದು ಆಗಲಿಲ್ಲ. ಅದು ಸೆಲೆಬ್ರಿಟಿ ಮೆಂಬರ್ ಅವನು
ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ನಟನಾಗಿರುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರನ್ನ ಸದ್ಯಕ್ಕೀಗ ಪೊಲೀಸವರು ಅರೆಸ್ಟ್ ಮಾಡಿರುವಂಥದ್ದು. ಸದ್ಯಕ್ಕೆ ರೇಣುಕಾಸ್ವಾಮಿ ಎಂಬ ಕೊಲೆ ಪ್ರಕರಣದಲ್ಲಿ ಇದೀಗ ಪವಿತ್ರ ಗೌಡ ಮತ್ತೆ ದರ್ಶನ್ ರವರು ಮತ್ತೆ ಅವರ ಸ್ನೇಹಿತರನ್ನು ಕೂಡ ಈಗ ಪೊಲೀಸವರು ವಶಕ್ಕೆ ಪಡೆದಿರುವಂಥದ್ದು. ಸದ್ಯಕ್ಕೆ ಪವಿತ್ರ ಗೌಡರವರಿಗೆ ಅಶ್ಲೀಲ ಮೆಸೇಜ್ಗಳು, ಫೋಟೋಸ್ಗಳನ್ನ ಕಳಿಸಿರುವಂತಹ ರೇಣುಕಾಸ್ವಾಮಿಯವರವ್ರನ್ನ ಆ ವಿಚಾರಕ್ಕೆ ಕೊಲೆ ಮಾಡಲಾಗಿದೆ ದರ್ಶನ್ ರವರು ಅನ್ನೋ ಒಂದು ವಿಚಾರ ಈಗ ಸದ್ಯಕ್ಕೆ ಆರೋಪವನ್ನು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಇದ್ರ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ, ಬನ್ನಿ ಅವ್ರನ್ನ ಕೇಳ್ಕೊಂಬರೋಣ. ಸರ್, ಈಗ ಅವರು ಕೂಡ ಒಬ್ಬ ಅಭಿಮಾನಿಯಾಗಿದ್ರಂತೆ ದರ್ಶನ್ ರವ್ರಿಗೆ, ಈಗ ಕೊಲೆಯಾದ ವ್ಯಕ್ತಿ ಕೂಡ ಅಭಿಮಾನಿಯಾಗಿದ್ರಂತೆ.
ಮಾಡಬಾರ್ದಾಗಿತ್ತು, ಕೊಲೆ ಮಾಡಬಾರ್ದಾಗಿತ್ತು. ಅದು ಏನು ಕೊಲೆ ಮಾಡಿದ್ರು ಏನು 13 ಜನ ಸೇರಿದಾರಂತೆ ಇದಕ್ಕೆ, 13 ಜನ ಕೈವಾಡ ಇದೆ ಇದರಲ್ಲಿ. ನಾನು TV ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಪೇಪರ್ನಲ್ಲಿ ನೋಡ್ತಾ ಇದ್ದೀನಿ, ನಾನು ಓದ್ತಾ ಇದ್ದೀನಿ. ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವ ಚಾನಲ್ ನೋಡಿದ್ರು ಟಿವಿನಲ್ಲಿ ಅದೇ ಬಂದೇ ಬರ್ತದೆ. ಸರ್, ಅವರೊಬ್ಬ ಸೆಲೆಬ್ರಿಟಿ ಮೆಂಬರ್ ನಿಜ, ಒಪ್ಕೋತೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಪಾಪ ಅವರು ಕಷ್ಟದಿಂದನೂ ಅವನು ಮುಂದೆ ಬಂದಿಯಾನೆ, ಮೇಲ್ಗಡೆ ಬಂದಿಯಾನೆ ದರ್ಶನ್. ಅವ್ರ ತಂದೆಯವರು ನನಗೆ ಭಾಳ ಪರಿಚಯ, ಸಿದ್ಧಾರ್ಥ ಲೇಔಟಲ್ಲಿ ಇದ್ದಿದ್ದು. ನನ್ನ ಮಗಳು ಹುಟ್ಟಿದಾಗ ನನ್ನ ಮಾವನ ಮನೆಗೆ ಹಾಲು ಕೊಡ್ತಾಯಿದ್ದ ದರ್ಶನ್. ನಾನು ಅವಾಗಿಂದ ನೋಡಿದ್ದೀನಿ, ಅವನು ಚಿಕ್ಕ ಹುಡುಗನಿಂದನೂ ನೋಡಿದ್ದೀನಿ ದರ್ಶನ ನಾನು. ಪಾಪ ಅವನು ಫಿಲಮ್ ಲ್ಯಾಂಡಿಗೆ ಹೋಗಿ ಅವನು ಲೈಟ್ ಬಾಯ್ ಕೆಲಸ ಮಾಡಿ ಈ ಥರ ಎಲ್ಲ ಕೆಲಸ ಮಾಡಿ ಪಾಪ ಮೇಲಕ್ಕೆ ಬಂದಿಯಾನೆ. ಮೇಲಕ್ಕೆ ಬಂದ ಮೇಲೆ ಪಾಪ ಅವನು ಸ್ಟಾರ್ ಚೇಂಜ್ ಆಗಿದೆ. ಸ್ಟಾರ್ ಚೇಂಜ್ ಆದಮೇಲೆ ತಾನು ತಗ್ಗಿ ಬಗ್ಗಿ ನಡಿಬೇಕಾಗಿತ್ತು. ಅಂದರೆ ಅಹಂಕಾರ ಅನ್ನೋದು ಮನುಷ್ಯನಲ್ಲಿ ಇರಬಾರ್ದು ಯಾವತ್ತೂ. ಅಹಂಕಾರ ಅನ್ನೋದು ಏನಾಗುತ್ತೆ ಗೊತ್ತಾ, ಮನುಷ್ಯನನ್ನೇ ಸ್ಪಾಯಿಲ್ ಮಾಡಾಕ್ಬಿಡ್ತದೆ. ನಾನು ಅನ್ನೋದು ದಾನತ್ವ ಇರಬಾರ್ದು ಯಾವಾಗಲೂ. ಈಗ ಕೆಲವು ಆ್ಯಕ್ಟ್ರುಗಳಿದ್ದಾರೆ, ಸೂಪರ್ ಸ್ಟಾರ್ಗಳಿದ್ದಾರೆ. ಈಗ ರಾಜ್ಕುಮಾರ್ ಫ್ಯಾಮಿಲಿ ತೊಗೊಳ್ಳಿ, ರಾಜ್ಕುಮಾರ್ ಇದ್ದಾರೆ. ರಾಜ್ಕುಮಾರ್ ಯಾವ ರೀತಿ ಬಂದರು ಅವರು? ಮೊದಲಿಂದ ನಾನು ಕಷ್ಟದಲ್ಲೇ ಬಂದವರು ಅವರೂ. ಕೊನೆಯವರೆಗೂ ಅವರು ಒಂದೇ ಲೆವೆಲಲ್ಲೇ ಮೇಂಟೈನ್ ಮಾಡ್ಕೊಂಡು ಬಂದರು ಅವರು. ಆ ಥರ ಮಾಡ್ಕೊಂಡು ಹೋಗ್ಬೇಕು. ಈಗ ಸುದೀಪ್ ಅವರಿದ್ದಾರೆ, ಈಗ ಯಶ್ ಇದ್ದಾರೆ, ಅವರೆಲ್ಲ ಈ ಥರ ಹೋಗ್ತಾ ಇದೆ, ಈ ಮಟ್ಟಕ್ಕೆ ಹೋಗ್ತಾ ಇಲ್ಲ. ಬಟ್ ಈ ಕೊಲೆ ಮಾಡಿರೋ ವಿಚಾರ ಇದೆ ನೋಡಿ, ಅದು ಭಾಳ ಖಂಡನೀಯ. ಅದು ನಾನು ಖಂಡಿಸ್ತೀನಿ. ನಾನು ಜೀವ ಎಲ್ರಿಗೂ ಒಂದೇನೆ, ಜೀವ ತೆಗೆಯೋದಕ್ಕೆ ಯಾರಿಗೂ ಹಕ್ಕಿಲ್ಲ ಅಲ್ವೇ? ಜೀವ ಕೊಡ್ಬೋದೇ ಹೊರತು, ಜೀವ ಉಳಿಸ್ಬೇಕೇ ಹೊರತು ಜೀವ ತೆಗಿಯೋಕೆ ಹೋಗ್ಬಾರ್ದು ಅದು. ಈಗ ಅವನ್ನ ಚಿತ್ರದುರ್ಗದಿಂದ ಕರ್ಕೊಂಬಂದು ಬ್ಯಾಂಗ್ಳೂರ್ನಲ್ಲಿ ಕೊಲೆ ಮಾಡೋಂಥದ್ದು ಏನಿರಲಿ. ಈಗ ಅಲ್ಲಿ ಅಭಿಮಾನಿಗಳು ಬೇರೆ ಬೇಕಾಷ್ಟು ಜನ ಇದ್ದಾರೆ, ಅಭಿಮಾನಿ ಸಂಘದವರೆಲ್ಲ ಇದ್ದಾರೆ. ಅವ್ರಿಗೆ ಕರೆಸ್ಬಿಟ್ಟು ಹೇಳ್ಬಿಟ್ಟು ಏ ಅವ್ನಿಗೆ ಸ್ವಲ್ಪ ಬುದ್ಧಿ ಹೇಳ್ರಪ್ಪ ಅಂತ ಹೇಳ್ಬೋದಾ ಅಲ್ವೇ? ಇವೆಲ್ಲ ಆಗ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಅವನು ಒಬ್ಬ ಸೂಪರ್ ಸ್ಟಾರ್ ಆಗಿ ಇವತ್ತಿನ ದಿವಸ ಅವ್ನ ಇಮೇಜ್ ಅವ್ನು ಕಳ್ಕೊಂಡಂಗೆ ಆಗಲಿಲ್ವೇ? ನಾಳೆ ದಿವಸ ಜನ ಲೈಕ್ ಮಾಡ್ತಾರೆ, ಅವನಿಗೆ ಲೈಕ್ ಮಾಡಲ್ಲ. ಈ ಮಟ್ಟಕ್ಕೆ ಒಬ್ಬ ಸ್ಟಾರ್ ಇಳ್ದವನಲ್ಲ ಅಂತ ಅಂದ್ಬಿಟ್ಟು ಯಾರೂ ಲೈಕ್ ಮಾಡೋಕ್ಕೆ ಹೋಗೋದು. ಯಾವತ್ತೂ ಒಬ್ಬ ಸ್ಟಾರ್ ಅದನ್ನು ತನ್ನ ಕೈಲಾದ ಸೇವೆ ಮಾಡಬೇಕೆ, ಒಂದು ಸಹಾಯ ಮಾಡಬೇಕು, ಒಂದು ಜನಗಳಲ್ಲಿ ಸ್ಪಂದಿಸಬೇಕು, ಮಾಡಬೇಕು, ಈ ಥರ ಮಾಡ್ಕೊಂಡು ಹೋಗಬೇಕು.
ಅಲ್ಲ ಸರ್, ಈಗ ಆ ಒಬ್ಬರು ಹೆಣ್ಣು ಮಗಳಾಗಿ ಅವರು ಕೂಡ ಪವಿತ್ರ ಗೌಡ ಅವರು, ಇನ್ನೊಬ್ರು ಹೆಣ್ಮಗಳು ಬೇರೆ ಮನೆಯಲ್ಲಿ ಇರ್ತಾರೆ, ಅವರ ಒಂದು ಗಂಡನ ಈ ರೀತಿ ಕೊಲೆ ಮಾಡಿಸಿದ್ರೆ ಅವರು ತಬಲಿಗಳಾಗ್ತಾರೆ, ಗರ್ಭಿಣಿ ಬೇರೆ, ಅನಾಥ ಮಗುವಾಗುತ್ತದು ಅನ್ನೋ ಒಂದು ಯೋಚನೆನೂ ಕೂಡ ಇಲ್ಲದೆ ಈ ರೀತಿ ಒಂದು ಕೃತ್ಯವನ್ನು ಅವರೇ ಮಾಡಿಸಿದ್ದಾರೆ ಅನ್ನೋ ಒಂದು ಆರೋಪ ಸರ್ ಇಲ್ಲಿ.
ಹಾಂ, ತಪ್ಪು ತಪ್ಪು, ಹೌದು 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 ಹೌದು, ಯೋಚನೆ ಮಾಡಬೇಕಾಗಿತ್ತು ಅವರು. ಹಾಂ ಹೌದು, ಅವರೇ ಮಾಡಿಸಿರ್ಬೋದು ಅಂತ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ಈಗ ನೋಡಿದ್ರೆ, ವಾಸ್ತವಿಕವಾಗಿ ನೋಡಿದ್ರೆ ಅದು ಅವರೇ ಪವಿತ್ರ ಗೌಡ ಅನ್ನೋರೇ ಮಾಡಿಸೋರೆ, ದರ್ಶನ್ಗೆ ಹೇಳಿ ಮಾಡಿಸೋರೆ ಅನ್ನೋದೇ ಬರ್ತಾ ಇದೆ ಈಗ ಎಲ್ಲರಿಗೂ. ಎಲ್ಲರೂ ಬಂದರೆ ಅದೇ ಬರ್ತಾ ಐತೆ. ಆಕೆನೂ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನು ತಾನು ನೋಡಬೇಕಾಗಿತ್ತು ಅಲ್ವೇ? ಅವಳು ನನ್ನ ಥರನೇ ಹೆಣ್ಣು, ಈಗ ತಾನೇ ಮದುವೆಯಾಗಿ ಒಂದು ವರ್ಷ ಆಗಿದೆ ಅಂತೆ, ಪಾಪ 3 ತಿಂಗಳು ಗರ್ಭಿಣಿ. ಈಗ ಅವಳಿಗೆ ದಿಕ್ಕು ಯಾರು ಅಲ್ವೇ? ಇವರೇನೋ ಸೂಪರ್ ಸ್ಟಾರು ಕೋಟಿಗಟ್ಟಲೆ ದುಡ್ಡು ಇಟ್ಟಿರ್ಬೋದು, ಅವ್ರು ಯಾರು ಇಟ್ಟಿದ್ದಾರೆ ಪಾಪ, ಬಡವ ಅವರು. ಅವನ ಅಭಿಮಾನಿಯಾಗಿದ್ದು ಅವನ್ನ ಕೊಲೆ ಮಾಡಿಸೋದು ತಪ್ಪದು. ಇದು ನಾನು ಖಂಡನೀಯ, ಇದು ನಾನು ಖಂಡಿಸ್ತಾ ಇದ್ದೀನಿ. ನಾನು ಇನ್ನು ಈ ಥರ ಮಾಡೋಕ್ಕೆ ಹೋಗಬಾರ್ದು, ಮತ್ತು ಇನ್ನು ಮೇಲಾದ್ರೂ ತಿದ್ದುಕೊಂಡು ಒಂದು ಒಳ್ಳೆ ತಂದಲ್ಲಿ ಹೋಗಲಿ ಅಂತ ನಾನು ಆಯ್ತದು. ಈಗ ಪೊಲೀಸರಿಗೆ ಆಮಿಷ ಹೊಟ್ಬಿಟ್ಟು ಕ್ಲೋಸ್ ಮಾಡಬೇಕು ಅನ್ನೋ ಥರದಲ್ಲಿ ಹೋದ್ರಂತೆ, ಅದು ಆಗಲಿಲ್ಲ. ಅದು ಕ್ರೈಮ್ನವರು ಅದಕ್ಕೆ ಅವಕಾಶ ಕೊಡಲಿಲ್ಲ. ಇದು ಏನಾದ್ರು ಆ ಥರ ಮುಚ್ಚಾಕಕ್ಕೆ ಹೋದರೆ ಅವ್ರ ತಲೆ ಮೇಲೆ ಬಂದ್ಬಿಡುತ್ತಲ್ಲ, ಕ್ರೈಮ್ನವ್ರ ತಲೆ ಮೇಲೆ ಬಂದ್ಬಿಡುತ್ತೆ. ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಇವರು ಸೆಲೆಬ್ರಿಟಿ ಮೊಬೈಲ್ ಆದರೆ ಏನಾದರೂ ದುಡ್ಡಿದೆ ಬೇಕಾದಂಗೆ ಮಾಡ್ಬೋದು ಅಂತ ಅನ್ನೋದು ತಪ್ಪದು, ಮಾಡೋಕ್ಕೆ ಹೋಗ್ಬಾರ್ದು. ಅದೇ ಹೇಳಿದ್ರು ನಾನು ಅನ್ನೋದಿದೆಯಲ್ಲ, ಅದು ಯಾವತ್ತೂ ಮನುಷ್ಯನ ಕೊಂದು ಬಿಡುತ್ತಂಥದ್ದು. ನಾನತ್ವ ಇರಬಾರ್ದು ಮನುಷ್ಯನಲ್ಲಿ, ಒಂದೇ ಸಮಭಾವದಲ್ಲಿ ಅವ್ನು ನಡ್ಕೊಂಡು ಹೋಗ್ಬೇಕು. ಅವನು ನಡ್ಕೊಂಡ್ರೆ ಅವನು ಮನುಷ್ಯನಾಗಿರ್ತಾನೆ. ಇದ್ರ ಮೇಲೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಇನ್ನು ಮುಂದಕ್ಕೆ ನ್ಯಾಯ ಇದೆ, ನೀತಿ ಇದೆ, ಸರ್ಕಾರ ಇದೆ, ಕಾನೂನಿದೆ. ಕಾನೂನಲ್ಲಿ ಅದು ಏನು ಕ್ರಮ ಜರುಗಿಸ್ತಾರೋ ಅದು ಶಿಕ್ಷೆ ಎಲ್ಲರೂ ಬಾಗಲೇಬೇಕು,
ಸರ್, ಈಗ ಪವಿತ್ರ ಗೌಡ ಅನ್ನೋರು ಕೂಡ ಅವ್ರು ಸಾಕಷ್ಟು ಅಂದ್ರೆ ಆ ದರ್ಶನ್ ಅವರ ಪತ್ನಿಯ ವಿಚಾರದಲ್ಲಿ ಸಾಕಷ್ಟು ವಿಚಾರಕ್ಕೆ ಮುನ್ನೆಲೆಗೆ ಬರ್ತಾನೆ ಇರ್ತಾರೆ ಅವರು. ಈ ಹಿಂದೆನೂ ಕೂಡ ಯಾವುದೋ ಒಂದು ವಿಷಯಕ್ಕೆ ಮುನ್ನೆಲೆಗೆ ಬಂದಿದ್ರು, ಸಾಕಷ್ಟು ಚರ್ಚೆಗಳಾಗ್ತಿದೆ. ಅವರು ಕೂಡ ಮದುವೆ ಆಗಿರುವಂತಹ ಒಂದು ವ್ಯಕ್ತಿಯನ್ನ ಈ ರೀತಿ ಬಳಸ್ಕೋಬೋದಾ ಸರ್ ಅವರು?
ಬಳಸ್ಕೋಬಾರ್ದು, ತಪ್ಪದು. ಪವಿತ್ರ ಗೌಡ ದರ್ಶನನ ಬಳಸ್ಕೊಂಡಿದ್ದು ಭಾಳ ತಪ್ಪದು. ಈ ದರ್ಶನ ಮದುವೆ ಆಗಿದೆ, ಮೊದಲನೇ ಹೆಂಡತಿ ಇದ್ದಾರೆ. ಇದ್ದ ಮೇಲೆ ಈ ಯಾಕೆ ಇಂಟರ್ಫೇರ್ ಆಗಿ ಅಲ್ವೇ ಆ ಹುಡುಗಿ ಜೀವಮಾನನೂ ಹಾಳು ಮಾಡ್ದಂಗಲ್ವೇ? ತಪ್ಪಲ್ವ ಅದು? ಯಾರೇ ಆಗಿರಲಿ, ಯಾವ ಹೆಣ್ಣು ಮಕ್ಕಳೇ ಆಗಿರಲಿ, ನಾನು ಇದನ್ನು ನಾನು ತಪ್ಪು ಅಂತ ಖಂಡಿಸ್ತೀನಿ. ನಾನು ಅದನ್ನು, ಅದು ಸರಿ ಅಂತ ನಾನು ಯಾರೂ ಹೇಳೋದಿಲ್ಲ ಅದನ್ನು. ಆದರೆ ಆಕೆ ಮಾಡಿದ ತಪ್ಪದು, ಮಾಡಬಾರ್ದಾಗಿತ್ತು. ಈಗ ಆಕೆ ಮಾತು ಕಟ್ಕೊಂಡು ಈ ಮನುಷ್ಯ ಮಾಡಿಬಿಟ್ಟು ಇವತ್ತು ಅನುಭವಿಸ್ತಾ ಇದ್ದಾನೆ. ಕಾನೂನಿದೆ, ಮುಂದೆ ಆ ಕಾನೂನು ಏನು ಜರುಗಿಸ್ತಾರೆ ಅದು ನೋಡೋಣ, ಮುಂದೆ ಕಾದು ನೋಡೋಣ.
ನಿಮ್ಮ ಪ್ರಕಾರ ಯಾರಿಗೆ ತಪ್ಪಾಗಿರುತ್ತೋ ಅವ್ರಿಗೆ ಖಂಡಿತವಾಗ್ಲಿ ಯಾರು ಸೆಲೆಬ್ರಿಟಿನಾರು ಯಾರಾಗ್ಲಿ ಶಿಕ್ಷೆ ಆಗ್ಲೇಬೇಕು.
ಖಂಡಿತ ಅವ್ರು ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ಕಾನೂನು ಮುಂದೆ ಯಾರೂ ತಲೆ ಬಾಗ್ ಇದು ಮಾಡೋಂಗೇ ಇಲ್ಲ. ನಾವು ಕಾನೂನಿಗೆ ತಲೆ ಬಾಗಲೇಬೇಕಾಗುತ್ತೆ ನಾವು. ಹೌದು, ಮುಂದೆ ಅವರು ಮಾಡಿದವರು ಉಪ್ಪಿನಿಂದ ನೀರು ಕುಡಿಲೇಬೇಕು ಅಲ್ವೇ? ಉಪ್ಪಿನಿಂದ ನೀರು ಕುಡಿಲೇಬೇಕು, ಅನುಭವಿಸ್ತಾರೆ ಬಿಡಿ.
ಕಾನೂನಿದೆ, ಕಾನೂನು ಪ್ರಕಾರವಾಗಿ ಅದು ಏನು ಶಿಕ್ಷೆ ಕೊಡ್ತಾರೋ ಕೊಡಲಿ ಅದನ್ನು. ಇನ್ನು ಮುಂದೆ ಆದ್ರೂ ಅವ್ನು ಒಳ್ಳೆ ಮನುಷ್ಯನಾಗಿ ಇದ್ಕೊಂಡು ಎಲ್ಲದರಲ್ಲೂ ಒಳ್ಳೆ ಥರದಲ್ಲಿ ನಡ್ಕೊಂಡು ಹೋದರೆ ಮನುಷ್ಯನಾಗಿರ್ಬೋದು. ಬೇರೆ ಆ್ಯಕ್ಟ್ರುಗಳು ನೋಡಿ ಕಲ್ತ್ಕೋಬೇಕು ಇದನ್ನೆಲ್ಲ ಅಲ್ವೇ?
ಅಲ್ಲ ಸರ್, ನೀವು ಹೇಳಿದ್ರಿ ಕಷ್ಟದಿಂದ ದರ್ಶನ್ ಅವ್ರು ಬಂದರು, ನಾವು ಕೂಡ ಒಂದಿಷ್ಟು ಇಲ್ಲಿ ಮೈಸೂರಿನಲ್ಲಿರುವಾಗ ನೋಡಿದೀವಿ ಅಂತ ಹೇಳಿದ್ರಿ. ಒಬ್ಬ ಕಷ್ಟದಿಂದ ಬಂದಂಥ ವ್ಯಕ್ತಿಗೆ ಒಂದು ಸಾಮಾನ್ಯ ಜನರ ಕಷ್ಟ ಅರ್ಥ ಆಗ್ಲಿಲ್ವಾ ಸರ್? ಹಾಗಾದ್ರೆ
ಅದೇನೇ ಯಾಕೆ ಅರ್ಥ ಆಗಲಿಲ್ಲ ಮನುಷ್ಯನಿಗೆ ಅಂತ ನಾನು ಅದನ್ನು ಯೋಚನೆ ಮಾಡ್ತಾಯಿದ್ದೀನಿ. ನಾನತ್ವ ಹಣ ಇದೆ ನೋಡಿ, ಹಣ ಎಂಥವ್ರನ್ನೂ ತಲೆ ಕೆಡಿಸ್ಬಿಡುತ್ತೆ ಕಣ್ರಿ. ಹಣ ಬಂದಾಗ ಎಂಥವ್ರಿಗೂ ತಲೆ ಕೆಡಿಸ್ಬಿಡುತ್ತೆ. ಅದು ಬಂದಾಗಲೇ ಈ ಥರ ಎಲ್ಲ ಆಗೋದು. ಅದಕ್ಕೆ ಅವಕಾಶ ಮಾಡ್ಕೊ, ಯಾವಾಗಲೂ ಇಲ್ಲದನ್ನು ಮರಿಬಾರ್ದು ಅಲ್ವೇ? ಇಲ್ಲದನ್ನು ನಾವು ಮರೆಯೋಕ್ಕೆ ಹೋಗ್ಬಾರ್ದು. ಇವತ್ತು ನನಗೆ ಐಶ್ವರ್ಯ ಬಂತು ಅಂತ ಅಂದ್ಬಿಟ್ಟು ಇಲ್ಲದನ್ನು ನಾವು ಮರಿಬಾರ್ದು. ನಾವು ನಾಲ್ಕು ನಮ್ಮ ಕೈನಲ್ಲಿ ಏನಾಗುತ್ತೆ ನಾಲ್ಕು ಜನ ಸಹಾಯ ಮಾಡೋಣ, ಮಾಡೋಕ್ಕಾಗಲಿಲ್ವಾ ಸುಮ್ಮನೆ ಇದ್ಬಿಡೋಣ, ಅಷ್ಟೇ ನನ್ನ ಪಾಲಿಸಿ. ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಅವ್ರು ಮಾಡಿದ್ದಾರೆ, ಅದು ತಪ್ಪದು. ಯಾಕೆ ಮಾಡಿದ್ರು ಅದು ಗೊತ್ತಾಗಲಿಲ್ಲ.
ಅಲ್ಲ ಸರ್, ಈಗ ಒಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಸಾವಿರಾರು ಜನ ಮಾತಾಡೋರು ಇರ್ತಾರೆ, ಕಮೆಂಟ್ಸ್ ಮಾಡೋರು ಇರ್ತಾರೆ, ಅವ್ರ ಬಗ್ಗೆ ಹೇಳೋರು ಇರ್ತಾರೆ. ಬಟ್ ಇದನ್ನೆಲ್ಲ ಹೇಳಿದ್ಮೇಲೆ ಇವರು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಸೋಷಿಯಲ್ ಮೀಡಿಯಾಗೆ ಬರಲೇಬಾರ್ದು ಅಂತ ಹೇಳ್ತಾರೆ. ಆದರೆ ಇವರು ಇದನ್ನೆಲ್ಲ ಮಾಡಿದ್ಮೇಲೆ ಆ ವ್ಯಕ್ತಿ
ಹೌದು, ಎಷ್ಟೇ ಇರೋದು ಅದು ನಾನು ಟಿವಿನಲ್ಲಿ ನೋಡಿದ್ದಷ್ಟೇ, ಅದನ್ನು ಗೊತ್ತಾಗಿತ್ತು ನಮಗೆ. ಖಂಡಿತ ನೋಡಿಲ್ಲ ನಾವು, ಬಟ್ ಟಿವಿನಲ್ಲಿ ನೋಡಿದೆ, ಮತ್ತು ಪೇಪರ್ಗಳಲ್ಲಿ, ಮಾಧ್ಯಮ ಇವರೆಲ್ಲ ಪೇಪರ್ನಲ್ಲೆಲ್ಲ ಓದಿದೆ, ಮಾಧ್ಯಮದಲ್ಲೆಲ್ಲ ನೋಡಿದ್ದೀನಿ. ಮಾಡಬಾರ್ದಾಗಿತ್ತು, ಅದು ಮಾಡಿಬಿಟ್ಟಿದ್ದಾರೆ ಪಾಪ. ಅದು ಒಂದು ಜೀವ, ಪ್ರತಿಯೊಂದು ಯಾರೇ ಆಗಲಿ, ಈಗ ಒಂದು ಪ್ರಾಣಿನೂ ಅಷ್ಟೇ, ನಾವು ಕೊಲ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ, ಅದು ನಮ್ಮ ಥರನೇ ಜೀವ. ಒಂದು ಗಿಡನೂ ಕತ್ತಿಸ್ಬೇಕಾದ್ರೆ ಅದಕ್ಕೂ ಜೀವ ಇರುತ್ತೆ ಅಲ್ವೇ? ಸೊ ಈ ಗಿಡ ಕತ್ತಿಸ್ಬಾರ್ದಪ್ಪ, ಇದು ನಮ್ಗೆ ಉಪಯೋಗ ಇದೆ. ಈಗ ಮರ ಇದ್ದರೆ ಏನಾಗುತ್ತೆ, ನಮ್ಗೆ ಬೆಳಕು ಗಾಳಿ ಕೊಡುತ್ತೆ, ಆಕ್ಸಿಜನ್ ಕೊಡುತ್ತೆ, ಎಲ್ಲ ಮಾಡುತ್ತೆ. ಅದರಿಂದ ಉಪಯೋಗ ಇದೆ ಹೊರತು ಅದರಿಂದ ಯಾವುದೋ ದುರುಪಯೋಗ ಅಂತೂ ಇಲ್ಲವೇ ಇಲ್ಲ ಅಲ್ವೇ? ಪ್ರತಿಯೊಬ್ಬರಿಗೂ ಅಷ್ಟೇ, ಒಬ್ಬ ಮನುಷ್ಯನ ಜೀವ ಯಾರಿರುತ್ತೆ ಅವನು ತನ್ನ ಕೈಲಾದನ್ನು ಮಾಡಬೇಕೇ ಹೊರತು ಕೆಟ್ಟದಂತೂ ಮಾಡೋಕ್ಕೆ ಹೋಗ್ಬಾರ್ದು. ಇದನ್ನು ನಾನು ಕಿವಿ ಮಾತು ಹೇಳ್ತಾ ಇದ್ದೀನಿ. ದರ್ಶನ್ ಇನ್ನು ಮುಂದಾದ್ರೂ ಹೊರಗಡೆ ಬಂದ ಮೇಲೆ ಒಳ್ಳೆತನದಲ್ಲಿ ಮಾಡಿಕೊಂಡು ಒಂದು ಒಳ್ಳೆಯ ಹೆಸರು ಮಾಡ್ಕೊಂಡು, ಆ ತಂದೆ ಪಾಪ ಅವರು ತಂದೆನೂ ಅಷ್ಟೇ ತುಂಬ ಕಷ್ಟಪಟ್ಟರು. ಅವ್ರ ತಂದೆಯವರು ನನಗೆ ಪರಿಚಯ ಇದ್ದರು ನನಗೆ. ನಾನು ಅವ್ರ ಮನೆಗೆಲ್ಲ ಹೋಗಿದ್ದೀನಿ, ನಾನು ಬಂದಿದ್ದೀನಿ. ನಾನು ಸಿದ್ಧಾರ್ಥ ಲೇಔಟ್ ನಮ್ಮ ಮನೆ ಹತ್ರನೇ ಅವ್ರ ಮನೆ ಇರೋದಲ್ಲಿ ನೋಡಿದ್ದೀನಿ, ಅವ್ರ ಮನೇನ ಹೋಗಿದ್ದೀನಿ, ಬಂದಿದ್ದೀನಿ. ಅವ್ರ ತಂದೆಯವರು ಅಷ್ಟೇ ಭಾಳ, ಅವ್ರ ತಂದೆಯವರು ಹುಷಾರಿದ್ದ ಕಿಡ್ನಿ ಇದಾದಾಗ ಅವ್ರ ತಾಯಿನೇ, ದರ್ಶನ್ ಅವ್ರ ತಾಯಿನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದು ಅವರಿಗೆ, ಅವ್ರ ತಂದೆಗೆ. ಅವಾಗ ಹಾಸ್ಪಿಟ್ಲ್ ಇದ್ದಾಗೆಲ್ಲ ಹೋಗಿ ನೋಡ್ಕೊಂಬಂದಿದ್ವಿ, ಮಾತಾಡ್ಸ್ಕೊಂಬಂದಿದ್ವಿ, ನಾವು ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಏನೋ ಬ್ಯಾಡ್ ಲಕ್ ಅಂತ ಹೇಳ್ತಾರೆ ನೋಡಿ, ಕೆಟ್ಟ ಒಂದು ಇದು ಬರ್ತದಲ್ಲ, ಆವಾಗ ಈ ಥರ ಆಗೋಗಿದೆ. ಪಾಪ ಅವ್ನು ಹೋಗಬಾರ್ದಾಗಿತ್ತು, ಆಕೆ ಮಾತು ಕಟ್ಕೊಂಡು ಎಂಟ್ರಿ ಫೇರ್ ಆಗಬಾರ್ದಾಗಿತ್ತು. ಕರೆದು ಬುದ್ಧಿ ಹೇಳಿದರೆ ಚೆನ್ನಾಗಿರ್ತಿತ್ತು, ಅಲ್ಲಿ ಕ್ಲೋಸ್ ಆಗಿರೋದು ಅದು ಮಾಡಿದ್ದು. ಅದೇ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದನ್ನು ಒಳ್ಳೆ, ಇದು ಬೇರೆಯವ್ರಿಗೊಂದು ಮಾದರಿ ಆಯ್ತು.
ಅಲ್ಲ ಸರ್, ಈಗ ನಮ್ಮ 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 ಕರ್ನಾಟಕ ಪೊಲೀಸ್ನವರು ಕೂಡ ಅಂದರೆ ಮೈಸೂರಿನಲ್ಲಿರುವಂತಹ ವಿಷಯವನ್ನ ತಿಳ್ಕೊಂಡು ಪೊಲೀಸ್ನವರು ಬೆಂಗಳೂರಿಂದ ಬಂದು ಇಲ್ಲಿ ನಿನ್ನೆ ಬೆಳಿಗ್ಗೆನೆ ದರ್ಶನ್ ರವರು ಅರೆಸ್ಟ್ ಮಾಡಿರ್ತಾರೆ ಸರ್.
ಇದು
ಪೊಲೀಸ್ನವ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರು, ಒಳ್ಳೆ ಕೆಲಸ. ಪೊಲೀಸ್ನವ್ರು ಪ್ರತಿಯೊಬ್ಬರು ಕಾನೂನಿಗೆ ಪ್ರತಿಯೊಬ್ಬರು ಇದರಲ್ಲಿ ಇದಾಗಲೇಬೇಕು, ಅದನ್ನು ತಪ್ಪು ಮಾಡಿದ್ರೆ ಖಂಡಿಸ್ಲೇಬೇಕು. ಪೊಲೀಸ್ನವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದನ್ನು ಮಾಡಲಿ, ಶಿಕ್ಷೆ ಆಗಲೇಬೇಕು ಅದಕ್ಕೆ ಅಲ್ವೇ? ಅವ್ರಿಗೆ ತಪ್ಪು ನಾನೇ ಮಾಡಲಿ, ನಾನು ಮಾಡಿದ್ರು ಅಷ್ಟೇನೆ, ಶಿಕ್ಷೆ ನನಗೂ ಕೊಡಲೇಬೇಕು ಅಲ್ವೇ? ನಾನೇನು ಕಾನೂನಿಗೆ ದೊಡ್ಡವನೇನಲ್ವಲ್ಲ, ಶಿಕ್ಷೆ ನಾನು ಮಾಡಿದ್ರು, ನಾನು ತಪ್ಪು ಮಾಡಿದ್ರು ನನಗೂ ಶಿಕ್ಷೆ ಆಗಲೇಬೇಕು.
ಅದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಅಲ್ಲ ಸರ್, ಈಗ ಕನ್ನಡ ಚಿತ್ರರಂಗ ಅಂದರೆ ಸಾಕಷ್ಟು ವರ್ಷಗಳಿಂದ ಸಿಕ್ಕಾಪಟ್ಟೆ ಫೇಮಸ್ ಅಲ್ಲಿದೆ. ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಹಿಂದಿಂದೆ ದೊಡ್ಡ ದೊಡ್ಡ ಹಿರಿಯ ನಟರಾಗಿರ್ಬೋದು, ಇವರೆಲ್ಲ ಒಂದು ರೀತಿ ಅಂದರೆ ಬೇಸ್ ಮಟ್ಟದಾಗಿ ಹಾಕೊಟ್ಟಿರುವಂತಹ ಒಂದು ಕನ್ನಡ ಚಿತ್ರರಂಗ. ಈ ಕನ್ನಡ ಚಿತ್ರರಂಗಕ್ಕೆ ದರ್ಶನ್ ರವ್ರು ಮಾಡಿರುವಂತಹ ಈ ಒಂದು ಕೊಲೆಯಿಂದ ಒಂದು ರೀತಿ ಕಪ್ಪು ಚುಕ್ಕೆ ಆಗ್ಬೋದಾ ಸರ್?
ಕಪ್ಚಿಗೆ ಆಗಬಾರ್ದು. ಏಕೆಂದರೆ ಒಬ್ಬ ಹಿರಿಯ ನಟ ಡಾಕ್ಟರ್ ರಾಜ್ಕುಮಾರ್ ಅವರು 205 ಚಿತ್ರಗಳು ನಟಿಸಿದ್ದಾರೆ. ಅವರು ಕಷ್ಟದಲ್ಲೇ ಬಂದಿರತಕ್ಕಂಥ ಮನುಷ್ಯ. ಅವರು ಬಂದು ಇವತ್ತು ಒಂದು ಕನ್ನಡ ಫಿಲಮ್ ನಾಡಿನ ಒಂದು ನಂಬರ್ 1 ಸ್ಥಾನಕ್ಕೆ ತರಬೇಕಾದ್ರೆ ರಾಜ್ಕುಮಾರ್ ಕಾರಣ. ಅದಕ್ಕೆ ಆ ಮನುಷ್ಯ ಅಷ್ಟೊಂದು ಚಿತ್ರಗಳಲ್ಲಿ ನಟಿಸಿದ್ರೂ ಸಹ ಅಹಂಕಾರ ಅನ್ನೋದು ಇರಲಿಲ್ಲ ರಾಜ್ಕುಮಾರ್ ಅವರಲ್ಲಿ. ಇಲ್ಲೇ ನೋಡಿ ನೀವು ಯಾರು ಈಗ ಒಂದು ಸಲ ನಾನೊಂದು ಲ್ಯಾಕ್ ಆ್ಯಂಡ್ ಪೇಂಟಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೆ. ನಾನಾಗ ಕಂಪ್ನಿಗೆ ಸೇರಿದೋಸ್ತು. ಆಗ ರಾಜ್ಕುಮಾರ್ ಅವ್ರು ಬಂದರೆ ಎಲ್ಲಿ ಉಳ್ಕೊಳ್, ಟೀ ಕೊಡಿ ಇವ್ರಿಗೂ, ಎಲ್ಲಿ ಉಳ್ಕೊಳ್ತಾ ಇದ್ರು ಗೊತ್ತೇ ಅವರೆಲ್ಲ? ಸುಜಾತ ಹೋಟ್ಲು ಗೊತ್ತಲ್ಲ, ಒಬ್ಬ ಸ್ಟಾರ್, ದೊಡ್ಡ ಸ್ಟಾರ್ ಅವರು, ಆ ಹೋಟ್ಲಲ್ಲಿ ಉಳ್ಕೊತಾ ಇದ್ರು. ನಾವು ಹಿಂಗೆ ಲಂಚ್ ಟೈಮಲ್ಲಿ ಊಟ ಹಾಕೋಂತ ಹೋಟ್ಲಿಗೆ ಹೋದ್ವಿ. ಹೋಟ್ಲಿಗೆ ಹೋದ ಅಲ್ಲಿ ಸರ್ವರ್ ಏನು ಹೇಳ್ದೆ, ಸರ್ ರಾಜ್ಕುಮಾರ್ ಬಂದಾರೆ ಸರ್ ಮಾತಾಡಿಸ್ತೀರಾ ಅಂತಂದ. ಪರಿಚಯ ಆಗ್ಬಿಟ್ಟಿದ್ದು ನಮಗೆ, ಡೈಲಿ ಊಟಕ್ಕೆ ಹೋಗ್ತಾ ಇದ್ವಲ್ಲ, ನಡೆಯಪ್ಪ ಹೋಗೋಣ ಮಾತಾ. ಹೋಗಿ ರೂಮಲ್ಲಿ ಕೂತಿದ್ರು, ಒಂದು ಪಂಚೆ ಹೊಡ್ಕೊಂಡು ಕೂತಿದ್ರು. ನಮಸ್ಕಾರ ಅಂತಂದೆ. ನೀವೆಲ್ಲ ಸ್ಟೂಡೆಂಟ್ಸ್ ಅಂದ್ರೆ, ಇಲ್ಲ ಸರ್ ನಾವೆಲ್ಲ ಎಂಪ್ಲಾಯೀಸ್ ಅಂತಂದ್ವಿ. ಆಮೇಲೆ ಮಾತಾಡ್ಸಿದ್ರು. ಫೋಟೋಗ್ರಾಫರ್ ನಿಮಗೆಲ್ಲ ಫೋಟೋ ತೆಗೆಸ್ಬೋದಾಗಿತ್ತಪ್ಪ ಅಂತಂದರು. ಪರವಾಗಿಲ್ಲ ಬಿಡಿ ಸರ್ ಅಂದರೆ, ಸಾಯಂಕಾಲ ನೈಟ್ಸ್ ಇದೆ ಬನ್ನಿ ಎಕ್ಸಿಬಿಷನ್ ಅಂತ ಹೇಳಿದ್ರು. ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ನಾನು ಸರ್ ಒಂದು ಮಾತು ಕೇಳ್ತೀನಿ, ತಪ್ಪು ತಪ್ಪು ತಿಳ್ಕೊಳ್ಳಲ್ವಾ ಅಂತಂದೆ. ಕೇಳಿಯಪ್ಪ ಅದರಲ್ಲಿ ಏನಿಲ್ಲ ಅಂತಂದರು ರಾಜ್ಕುಮಾರ್ ಅವರು. ಸರ್ ನೀವು ದೊಡ್ಡ ಸ್ಟಾರ್ ಆಗಿದ್ದೀರಾ, ನೀವು ಯಾಕೆ ಈ ರೂಮಲ್ಲಿ ಇಲ್ಲಿ ಹೋಟ್ಲಲ್ಲಿ ಉಳ್ಕೋತೀರಾ, ನೀವು ಸ್ಟಾರ್ ಹೋಟ್ಲಲ್ಲಿ ಉಳ್ಕೋಬೋದಲ್ಲ ಅಂತಂದಿದ್ದಕ್ಕೆ ಅವ್ರು ಏನಂದ್ರು ಗೊತ್ತೇ, ಎದುರುಗಡೆ ಸ್ಮಶಾನ ಇದೆ, ನಮ್ಮ ತಂದೆಯವ್ರ ಸಮಾಧಿ ಇದೆ ಅಲ್ಲಿ, ಈ ಕಿಟಿಕಿಯ ಸಮಾಧಿ ಕಾಣಿಸುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಉಳ್ಕೊಳ್ಳೋದು ಅಂತ ರಾಜ್ಕುಮಾರ್ ಆ ಮಾತು ಹೇಳಿದ್ರು. ನನಗೊಂಥರ ಭಾಳ ಫೀಲ್ ಆಗೋಯ್ತು. ಏನು ಇವತ್ತು ತಂದೆ ಅಷ್ಟು ವರ್ಷ ಸತ್ತೋಗಿದ್ರು ತಂದೆನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರಲ್ಲ ಆ ವ್ಯಕ್ತಿ, ಆ ಒಂದು ದೊಡ್ಡ ಗುಣ ಇದೆ ನೋಡಿ. ಎಲ್ಲರಲ್ಲೂ ಬರಲ್ಲ, ತಂದೆಗೆ ಆ ಸ್ಥಾನ ಕೊಡ್ತಾರೆ ನೋಡಿ, ಎಲ್ಲರಲ್ಲೂ ಬರಲ್ಲ. ಅವ್ರನ್ನ ನೋಡಿ ನಾವು ಕಲಿಬೇಕು. ರಾಜ್ಕುಮಾರ್ ಅವ್ರು ನೋಡಿ ಕೆಲವೊಂದು ಇದನ್ನು ನಾವು ಕಲಿಬೇಕಾಗ್ತದೆ. ನಾವು ಅಂಥ ಮನುಷ್ಯ ಫಿಲಮ್ ಲ್ಯಾಂಡಲ್ಲಿ ಇದ್ದುಕೊಂಡು ಕೊನೆಯವರೆಗೂ ಒಳ್ಳೆಯ ಹೆಸರು ತೊಗೊಂಡು ಬಂದರೆ ಹೊರತು, ಒಳ್ಳೊಳ್ಳೆ ಅವಾರ್ಡ್ಗಳು ತೊಗೊಂಡ್ರು, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ತೊಗೊಂಡ್ರು, ಕಿಂಟಕಿ ಪ್ರಶಸ್ತಿಗಳು ತೊಗೊಂಡ್ರು, ರಾಜ್ಯ ಪ್ರಶಸ್ತಿ ತೊಗೊಂಡಿದ್ದಾರೆ, ಎಲ್ಲ ತೊಗೊಂಡಿದ್ದಾರೆ, ಪದ್ಮಶ್ರೀ ಪದ್ಮವಿಭೂಷಣ ಎಲ್ಲ ತೊಗೊಂಡಿದ್ದಾರೆ ಅವರು ರಾಜ್ಕುಮಾರ್ ಅವರು. ಅಷ್ಟೊಂದೆಲ್ಲ ತೊಗೊಂಡ್ರು ಆ ಅಹಂ ಅನ್ನೋದು ಇರಲಿಲ್ಲ ಅವರಲ್ಲಿ, ನಾನತ್ವ ಇರಲಿಲ್ಲ ಅವರಲ್ಲಿ. ಒಂದೇ ಥರ
ನಿಮ್ಮ ಪ್ರಕಾರ ಕನ್ನಡ ಚಿತ್ರರಂಗದಲ್ಲಿ ಯಾರು ಕೂಡ ಈ ರೀತಿಯ ಘಟನೆಗಳನ್ನ ಮಾಡಬಾರ್ದು, ಕನ್ನಡ ಚಿತ್ರರಂಗಕ್ಕೆ ಅದರದೇ ಆದಂತಹ ಒಂದು ಹೆಸರಿದೆ, ಅದರದೇ ಆದಂತಹ ಒಂದು ಗೌರವ ಇದೆ ಅಂತ ಹೇಳಕ್ ಬಯಸ್ತೀರಾ?
ಮಾಡಿ ಗೌರವ ಇದೆ. ಈ ಥರ ಮಾಡೋಕ್ಕೆ ಹೋಗ್ಬಾರ್ದು. ಇನ್ನು ಮುಂದಾದ್ರೂ ಒಳ್ಳೆ ಥರದಲ್ಲಿ ನಡ್ಕೊಂಡೋಗಿ ಕನ್ನಡ ಚಿತ್ರರಂಗ ಒಳ್ಳೇದು. ಏಕೆಂದರೆ ಹಿಂದೆ ಕನ್ನಡ ಚಿತ್ರನ ಅಷ್ಟು ಬೆಳೀತಾ ಇರಲಿಲ್ಲ, ಬೆಳೆದಿರಲಿಲ್ಲ ಏನೋ ಅಂತನ್ನೋರು. ಪ್ರತಿಯೊಂದು ನಾವು ನೋಡಬೇಕು ಅಂತಂದರೆ ಪ್ರತಿಯೊಂದು ಶೂಟಿಂಗ್ ಮಾಡಬೇಕು ಅಂದ್ರೆ ಮಡ್ರಾಸ್ಗೆ ಹೋಗ್ತಾಯಿದ್ವಿ ನಮ್ಮ ಕಾಲದಲ್ಲಿ. ನೋಡ್ತಾ ಇದ್ದಾಗ ನಾವು ಒಂದು ಇದನ್ನು ಮಾಡಬೇಕಾದ್ರೂ ಮಡ್ರಾಸಲ್ಲೇ ಮಾಡ್ತಾ ಇದ್ದಿದ್ದು, ಪ್ರತಿಯೊಂದು ಎಲ್ಲ ಮಡ್ರಾಸ್ಗೆ ಹೋಗ್ತಾ ಇದ್ದಿದ್ದು. ಇವತ್ತು ಪ್ರತಿಯೊಂದು ಸಲಕರಣೆ ಬ್ಯಾಂಗ್ಳೂರ್ನಲ್ಲಿ ಇದೆ ಕಣ್ರಿ. ಇವತ್ತು ಅದನ್ನು ಮಾಡ್ತಾರೆ ಯಾರು? ಈ ಸಂಕೇತ್ ಎಲೆಕ್ಟ್ರಾನಿಕ್ಸ್ ಶಂಕರ್ನಾಗಿದ್ದಾರೆ ನೋಡಿ, ಅವ್ರು ಇದನ್ನೆಲ್ಲ ನಾವು ಮಡ್ರಾಸ್ಗೆ ಹಾಕೋಬೇಕು, ನಾವು ಬ್ಯಾಂಗ್ಳೂರಲ್ಲೇ ಮಾಡೋಣ ಅನ್ನೋ ಥರದಲ್ಲಿ ಅವರು ಫಿಲಮ್ ಲ್ಯಾಂಡನ್ನು ಕಂಪ್ಲೀಟು ಇಂಪ್ರೂವ್ ಮಾಡಿದರೆ ಸಂಕೇತ ಇವರು ಶಂಕರ್ನಾಗ್ ಅವರು ಅವ್ರು ಮಾಡಿ ಅಂತಂದರು. ಅದಕ್ಕೆ ಇವರೆಲ್ಲ ಈ ಬೇರೆ ಆ್ಯಕ್ಟ್ರುಗಳೆಲ್ಲ ಸಪೋರ್ಟ್ ಕೊಟ್ಟರು ಅವ್ರಿಗೆ.
ಈ ಥರ ಎಲ್ಲ ಮಾಡೋದು. ಈಗ ಪ್ರತಿಯೊಂದೂ ನಮ್ಮ ಕನ್ನಡ ಫಿಲಮ್ ಲ್ಯಾಂಡ್ ಇವತ್ತು ಒಂದು ನಂಬರ್ 1 ಸ್ಥಾನದಲ್ಲಿದೆ ಸ್ಯಾಂಡಲ್ವುಡ್ ಅಂತಂದರೆ.
ಅಲ್ಲ ಸರ್, ಈಗ ಕನ್ನಡ ಚಿತ್ರರಂಗವನ್ನು ಉಳಿಸ್ಕೊಳ್ಳಿಕ್ಕೆ ಕನ್ನಡ ಚಿತ್ರರಂಗದ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ತಾವೊಬ್ರು ಹಿರೀಕರಾಗಿ ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಚಿತ್ರರಂಗವನ್ನು ಉಳಿಸಿ, ಕನ್ನಡನ ಉಳಿಸಿ ಅಂತ ನಾನು ಹೇಳ್ತಾ ಇರೋದು. ಪ್ರತಿಯೊಬ್ಬರು ಕನ್ನಡ ಪಿಕ್ಚರ್ಗಳು ನೋಡಬೇಕು ಅವರು. ಇವತ್ತು ನಮ್ಮ ಕನ್ನಡನ ಇವತ್ತು ಮುಂದಕ್ಕೆ ತರಬೇಕು ನಾವು. ಬಟ್ ಈಗ TV ಮಾಧ್ಯಮ ಬಂದ್ಬಿಟ್ಟು ಏನಾಗ್ಬಿಟ್ಟಿದೆ, ಥಿಯೇಟ್ರ್ಗಳೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಥಿಯೇಟ್ರ್ಗಳು ಯಾರೂ ನೋಡ್ತಾ ಇಲ್ಲ, ಹೋಗ್ತಾನೆ ಇಲ್ಲ ಫಿಲಮ್ಗಳು. ಈಗ ಏನಾಗಿದೆ ಅಂತಂದರೆ, ಒಂದು ಫಿಲಮಲ್ಲಿ ಮಾರಲ್ ಇರಬೇಕು, ಸ್ಟೋರಿ ಇರಬೇಕು, ಆಗ ಮನೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ತಾರೆ. ಈಗ ಆ ಥರ ತೆಗಿತಾನೆ ಇಲ್ವಲ್ಲ, ಬರೀ ಹೊಡೆದಾಟ ಬಡದಾಟ ಬರೀ ಇವೇನೆ. ಹಿಂದೆ ಮಾರಲ್ಗಳು ಇರ್ತಾಯಿದ್ವು, ನೋಡ್ತಾ ಇದ್ವಿ ಕೂತ್ಕೊಂಡು ನಾವು, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಆ ಥರ ಇರ್ತಿತ್ತು. ಈಗ ಫ್ಯಾಮಿಲಿ ಕೂತ್ಕೊಂಡು ನೋಡೋಕ್ಕೂ ಆಗ್ತಾ ಇಲ್ಲ. ಈಗ ನಾವು ಫ್ಯಾಮಿಲಿ ಕರ್ಕೊಂಡು ಥಿಯೇಟ್ರಿಗೆ ಹೋದರೆ ಒಂಥರ ನಮಗೆ ಒಂಥರ ಬೇಜಾರಾಗ್ತದೆ, ಏನಪ್ಪ ಫ್ಯಾಮಿಲಿ ಕರ್ಕೊಂಬಂದು ಇಂಥ ಫಿಲಮ್ ತೋರಿಸ್ಬೇಕಲ್ಲ ಅಂತಂತದೆ, ಆ ಥರ ಆಗ್ತೈತೆ. ಇನ್ಮೇಲಾದರೂ ಒಂದು ಮಾರಲಿರೋಂಥ ಒಳ್ಳೆ ಫಿಲಮ್ಗಳನ್ನ ತೆಗೀಲಿ, ಒಳ್ಳೊಳ್ಳೆ ಇದನ್ನು ಮಾಡಲಿ, ಕನ್ನಡ ಫಿಲಮ್ನ ಬೆಳೆಸಲಿ ಅಂತ ನಾನು ಕೇಳ್ಕೊತೀನಿ.
ಎಸ್, ಇದಿಷ್ಟು ಸಾರ್ವಜನಿಕರ ಮಾತಾಗಿರುವಂಥದ್ದು. ದರ್ಶನ್ ರವರು ಮಾಡಿರುವಂಥದ್ದು ತಪ್ಪಾಗಿರುವಂಥದ್ದು. ಏನೇ ಆದರೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಮಾಡಬೇಕು ಹೊರತು ಅವರೇ ಕಾನೂನನ್ನು ಕೈಗೆ ತಗೊಂಡು ಈ ರೀತಿಯ ಘಟನೆಗಳನ್ನು ಮಾಡಬಾರ್ದು ಅನ್ನೋದನ್ನು ಕೂಡ ಸಾರ್ವಜನಿಕರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ TV Mysuru.